UKPಗಾಗಿ ನಿರಂತರವಾಗಿ 15 ದಿನದಿಂದ ಹೋರಾಟ ನಡೆದಿದೆ. ನಾಡಿನಲ್ಲಿ ಸುಮಾರು 200ಕ್ಕೂ ಹೆಚ್ಚು ಸ್ವಾಮೀಜಿಗಳು ಸಹಿತ ಇಲ್ಲಿ ಬಂದು ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ.
ಕೃಷ್ಣಾ ಮೇಲ್ದಂಡೆ ಯೋಜನೆಗೋಸ್ಕರ.
ಆದರೆ ಸರ್ಕಾರ ಇದುವರೆಗಿನ ಯಾವುದೇ ರೀತಿಯಾದ ಸ್ಪಂದನೆ ಕೊಡ್ತಾ ಇಲ್ಲ. ಹೀಗಾಗಿ ಭಾಳಷ್ಟು ಜನ ಉತ್ತರ Karnataka ಪ್ರತ್ಯೇಕ ಆಗಿಬಿಡಬೇಕು, ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ಯಾವ ಸರ್ಕಾರ ಬಂದರೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ ಅನ್ನುವಂಥದ್ದು ಬೇಡಿಕೆ ಹೇಳಕ್ಕಂತಾರೆ ಸ್ವಾಮಿ.
ಸರ್ಕಾರಗಳು ಎಲ್ಲರ ಬೇಡಿಕೆಗಳನ್ನು ಗಮನಿಸ್ತಾರೆ, ಅದಕ್ಕೆ ಅನುಕೂಲವಾಗಿ ನಡ್ಕೋತಾರೆ.
ಪ್ರತಿ ಸಾರಿನೂ ಇದೇ ಭರವಸೆ
ಅಲ್ಲ ರೀ,
ಪ್ರತಿ
ಸಿಗ್ತಾ ಇದೆ ಸ್ವಾಮೀಜಿ.
ಬರೀ
ಈ
ಸಾರಿ ಇದನ್ನೇ ಹೇಳ್ತಾ ಇದ್ದಾರೆ.
ಭರವಸೆಗಳೇ ಆಯ್ತಲ್ಲ,
ಅಧಿವೇಶನದಲ್ಲಿ ಏನಾದರೂ ಒಂದು ಇದಾಗಿದೆ.
ಪ್ರಾದೇಶಿಕ ಅಸಮಾನತೆ ಹೆಚ್ಚಾಗ್ತಾ ಇದೆ ಸ್ವಾಮೀಜಿ.
ವರ್ಷಗಳೇ ಕಳೆದು ಸರ್ಕಾರ ಬದಲಾದ್ರೂ ಕೂಡ ಜನರ ಬದುಕು ಬದಲಾಗ್ತಾ ಇಲ್ಲ ಈ ಭಾಗದ ಸಂತ್ರಸ್ತರು.
ಅದನ್ನು ಸರ್ಕಾರದವರು ಕೇಳಬೇಕು, ನಾವೇ ಅಂತ ತೀರ್ಮಾನ ಕೊಡೋಣ.
ಅಲ್ಲ, ನೀವು ಗುರುಗಳಾದ್ರೂ ತಮ್ಮ ಮಾರ್ಗದರ್ಶನ
ಅಲ್ಲ, ಗುರುಗಳಾದಂಥವ್ರು
ಸರ್ಕಾರದವರು ನಾವು ಅದನ್ನೇ ಹೇಳ್ತಾ ಇದ್ದೇವೆ ಎಲ್ಲರಿಗೂ ಕೂಡ.
ಅವಶ್ಯಕತೆ ಅಲ್ಲ.
ನಾವು ಹೇಳುವಂಥದ್ದು ಹೀಗೆ, ಸರ್ವೇ ಜನ ಸುಖಿನೋ ಭವಂತು. ಸರ್ಕಾರ ಇದು ನಾವೇ ಆರಿಸಿ ಕಳಿಸಿದಂಥ ಸರ್ಕಾರ, ನಾವೇ ಆರಿಸಿ ಕಳಿಸಿದಂಥ ಸರ್ಕಾರ, ಹಾಗೆ ನಮಗೆ ಅನುಕೂಲವಾಗಿ ಮಾಡಲೇಬೇಕು, ಅವರು ಮಾಡ್ತಾರೆ.
ಅಲ್ಲ, ಇದನ್ನು ಸ್ಪಂದಿಸ್ತಾನೇ ಇಲ್ಲ ಅನ್ನುವಂಥದ್ದು ನಿರ್ಲಕ್ಷ್ಯ ಧೋರಣೆ.
ನಿರ್ಲಕ್ಷ್ಯ ಧೋರಣೆ ಯಾವುದೇ ಸರ್ಕಾರ ಬಂದ್ರು.
ಅದಕ್ಕೆ ಸ್ಥಳೀಯ ಮುಖಂಡರನ್ನು, ನಮ್ಮ ಜನಪ್ರತಿನಿಧಿಗಳನ್ನು ಮುಂದಿಟ್ಟುಕೊಂಡು ಅದರ ಹೋರಾಟ ಮಾಡಬೇಕು. ಸ್ಥಳೀಯ ಜನಪ್ರತಿನಿಧಿಗಳು, ನಾವೇ ಆರಿಸಿ ಕಳಿಸಿದ ಜನಪ್ರತಿನಿಧಿಗಳಿದ್ದಾರಲ್ಲ, ಅವರು ಮುಂದಿಟ್ಟುಕೊಂಡು ಎಲ್ಲರೂ ಕೂಡ ಹೋರಾಟ ಮಾಡಬೇಕು. ಪ್ರತ್ಯೇಕ ಪ್ರತ್ಯೇಕ ಮಾಡಿ ಉಪಯೋಗ ಇಲ್ಲ, ಜನಪ್ರತಿನಿಧಿಗಳ ಮೂಲಕವೇ ಅದನ್ನು ಮಾಡಬೇಕು.
ಈ ಸರ್ಕಾರ ನಮ್ಮ ಬೇಡಿಕೆಯನ್ನು ಕೇಳಿದ್ರೇ ತಪ್ಪು ಅನ್ನುವಂಥದ್ದು. ಈಗ ಮೊನ್ನೆ ಪಂಚಮಸಾಲಿ ಮೀಸಲಾತಿ ಹೋರಾಟ ಅಸಂವಿಧಾನಿಕ ಅನ್ನುವಂಥದ್ದು.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.